ಇನಾಯತ್ ಅಲಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಸರ್ ಜೈ.
ಆರೊಂಜಿ ಬಡವರ ಬಂಧು ಅಂಚದತ್ರ ಎಂಕುಲು ಅರ್ನ ಮಸ್ತ್ ಆರೆಗೋಸ್ಕರ ಮಸ್ತ್ ಏಪಲ ದೇವರ ನಟೊಂದುಲ್ಲ.
ಅವರು ವಿನ್ನಾಗಿ ಬರಲಿ, ದೇವರು ಆಶೀರ್ವಾದಿಸಲಿ. ಯಾಕೆಂದರೆ ಅವ್ರು ತುಂಬ ಹೆಲ್ಪ್ ಮಾಡ್ತಾರೆ.
ಇವತ್ತು ಇನಾಯತ್ ಅಲಿ ಅವರ ಹುಟ್ಟುಹಬ್ಬ. ಇನಾಯತ್ ಅಲಿ ಅಂದರೆ ಎಲ್ಲರಿಗೊಂದು ಪ್ರೀತಿಯ ಒಂದು ವ್ಯಕ್ತಿ. ಯಾಕೆಂದರೆ ಅವರು ಯಾವಾಗಲೂ ಜನ ಸೇವೆ ಮಾಡಿಕೊಂಡು ಜ ಒಂದು ಪ್ರತಿಯೊಂದು ಪಾಪದವರ ಕಣ್ಣೊರೆಸುವಂಥ ಕೆಲಸವನ್ನು ಮಾಡಿಕೊಂಡು ಬರ್ತಿದ್ದಾರೆ.
ಮೇಲು ಮೇಲು ಜಾತಿ ಭೇದ ಎಂಬುದೇ ಇಲ್ಲ ಅವರ ಮೇಲೆ. ತುಂಬ ಹೆಮ್ಮೆ ಧೀಮಂತ ನಾಯಕ ಅವರು ನಮ್ಮದು.
ಇಂಥ ಒಂದು ಉತ್ತಮ ಕಾರ್ಯಕ್ರಮ ಮಾಡಿದ್ದಕ್ಕಾಗಿ ಇವರಿಗೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಇವತ್ತು ನಮ್ಮ ಸುರತ್ಕಲ್ ಬ್ಲಾಕ್ ಇವರು ಇನಾಯತ್ ಅಲಿ ಅವರ ಹುಟ್ಟುಹಬ್ಬ. ಈ ಹುಟ್ಟು ಹುಟ್ಟುಹಬ್ಬದ ಈ ಶುಭ ಸಂದರ್ಭದಲ್ಲಿ ನಮ್ಮ ಝಾರಾ ಪ್ಲಾಜಾದಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಆಚರಣೆ ಅಂದರೆ ಎಲ್ಲ ಸಂಘ ಸಂಘಟನೆ ಸಂ ಮಹಿಳಾ ಸಂಘಟನೆಗಳೆಲ್ಲ ಸೇರಿ ನಾವು ತುಂಬ ಹೃದಯದಿಂದ ಅವರಿಗೆ ಆಶೀರ್ವಾದ ಮಾಡಿದ್ದೇವೆ ಕೂಡ. ಅದೇ ರೀತಿ ಅವರ ಹುಟ್ಟುಹಬ್ಬವನ್ನು ಇಲ್ಲಿ ಸಾರ್ವಜನಿಕವಾಗಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಕನ್ನಡಕ ಕಣ್ಣಿನ ಸ ಪರೀಕ್ಷೆ ಹಾಗೂ ಬ್ಲಡ್ ಡೊನೇಟ್ ಹಾಗೆ ಎಲ್ಲ ಥರದ ಆರೋಗ್ಯ ತಪಾಸಣಾ ಶಿಬಿರವನ್ನು ಇಲ್ಲಿ ನಾವು ಏರ್ಪಡಿಸಿದ್ದೇವೆ. ಹಾಗಾಗಿ ಇನಾಯತ್ ಅಲಿ ಅಂತ ಅವರು ಇನ್ನೂ ಕೂಡ ಈ ಭಾರತ ದೇಶಕ್ಕೆ ಅಗತ್ಯ ಇದೆ. ಅದಲ್ಲದೆ ನಮ್ಮ ಬ್ಲಾಕಿಗೆ ಇನ್ನೂ ಕೂಡ ಮುಂದೆಯೋ ಇನಾಯತ್ ಅಲಿ ಅವರೇ ಇರಬೇಕು ಅಂತೇಳಿ, ಬರಬೇಕು, ಗೆದ್ದು ಬರಬೇಕು ಅಂತೇಳಿ ಹೇಳುವಂಥ ಆಸೆ ನಮ್ಮದು. ಆದರೆ ಇಂಥ ಜನ ಸಾಮಾನ್ಯರಲ್ಲಿ ಹುಡುಕಿದ್ರು ಇಂಥವರು ಸಿಗಲಿಕ್ಕೆ ತುಂಬ ಕಷ್ಟ ಇದೆ. ಆದರೆ ಜನರಿಗೆ, ಬಡವರಿಗಾಗಿ ಅವರ ಸ್ಪಂದನೆ, ಮಿಡಿದ ಹೃದಯಗಳುಂಟಲ್ಲ, ಅದನ್ನು ನಾವು ತುಂಬ ಶ್ಲಾಘಿಸ್ತೇವೆ. ಎಲ್ಲ ನಮ್ಮ ಮಹಿಳಾ ಸುರತ್ಕಲ್ ಬ್ಲಾಕ್ ಹಾಗೂ ಗುರುಪುರ ಬ್ಲಾಕಿನ ಎಲ್ಲ ಮಹಿಳೆಯರು ಸೇರಿ ಇವರಿಗೆ ಇನ್ನೂ ದೇವರು ನೂರು ಕಾಲ ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಲಿ, ಇವರ ಸಂಸಾರವನ್ನು ನೆಮ್ಮದಿಯಿಂದ ಬಾಳುವಂತೆ ಇರಲಿ ಅಂತೇಳಿ ಇಲ್ಲಿಗೆ ನಾವು ಇನಾಯತ್ ಅಲಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಸರ್ ಜೈ.
ನಮಸ್ತೆ. ಇವತ್ತು ನಾವು ನಮ್ಮ ಉತ್ತರ ವಿಧಾನ ವಿಧಾನಸಭಾ ಕ್ಷೇತ್ರದ ಆ, ವಿ- ಇನಾಯತ್ ಅಲಿ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೇವೆ. ಆ, ಜಾರಾ ಹಾಲಲ್ಲಿ ಈಗಷ್ಟೇ ನಾವು ಕಾರ್ಯಕ್ರಮವನ್ನು ಮುಗಿಸಿದ್ದೇವೆ. ಇಲ್ಲಿ ಸಾಕಷ್ಟು ಜನ ಬಂದು ಅವರಿಗೆ ಬೇಕಾದ ರೀತಿ ಯಾವುದೆಲ್ಲ ಚಿಕಿತ್ಸೆ ಬೇಕು, ಕಣ್ಣಿನ ಆಗಲಿ, ರಕ್ತ ರಕ್ತ ಪರೀಕ್ಷೆ ಆಗಲಿ, ಎಲ್ಲ ಕಾರ್ಯಕ್ರಮವನ್ನು ಬಹಳ ಒಂದು ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ. ಹಾಗೆ ಈಗ ಮೂರುವರೆಗೆ ನಾವು ಒಂದು ಸ್ನೇಹ ಸದನ ಅಂತ ಹೇಳಿ ಒಂದು ಹೆಚ್ I V positive ಮಕ್ಕಳೊಂದಿಗೆ ನಾವು ಈ ಒಂದು ಇವತ್ತೊಂದು ಕಾರ್ಯಕ್ರಮ ಆರ್ಗನೈಸ್ ಮಾಡಿದ್ದೇವೆ. ಆ ಕಾರ್ಯಕ್ರಮಕ್ಕೆ ಸಹ ಇನಾಯತ್ ಇನಾಯತ್ ಅಲಿ ಸರ್ ಅವರು ಬರ್ತಾ ಇದ್ದಾರೆ. ಹಾಗೆ ನಾವೆಲ್ಲರೂ ಮಹಿಳಾ ಘಟಕದಿಂದ ಸುರತ್ಕಲ್ ಹಾಗೂ ಗುರುಪುರ ಎಲ್ಲ ಮಹಿಳಾ ಘಟಕದ ಒಂದು ಅಧ್ಯಕ್ಷತೆಯಲ್ಲಿ ಎಲ್ಲರೂ ಸೇರಿ ನಾವಿವತ್ತು ಆ ಒಂದು ಆಶ್ರಮದಲ್ಲಿ ನಾವಿವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಸೊ ಅವರಿಗೆ ನಾವು ಬೆಸ್ಟ್ ವಿಶಸ್ ಹೇಳ್ತಾ, ಇನ್ನು ಮುಂಬರುವ ದಿನಗಳಲ್ಲಿ ಹಲವಾರು ಆ, ಅರ್ನ ಅವ- ಅವರ ಮುಖಾಂತರ ಹಲವಾರು ನಮಗೆ ಕಾರ್ಯಕ್ರಮಗಳು, ಜನರಿಗೆ ಸೇವೆ ಆಗುವ ಒಂದು ನಿರೀಕ್ಷೆಯಲ್ಲಿದ್ದೇವೆ. ಸೊ ಇನ್ನು ಮುಂಬರುವ ದಿನಗಳಲ್ಲಿ ಬಹಳಷ್ಟು ಕಾರ್ಯಕ್ರಮ ಮಾಡುವ ಮೂಲಕ ನಾವು ಅವರ ಒಂದು ಆಸೆ ಏನಿದೆ, ಈ ಒಂದು ಉತ್ತರ ಆ, ವಿಧಾನಸಭಾ ಕ್ಷೇತ್ರದಲ್ಲಿ ಇನ್ನು ಮ- ಶ- ಆ, ನಮ್ಮೊಂದಿಗೆ ಬ ಬರಲಿಕ್ಕೆ ಏನು ನಿಶ್ಚಯ ಮಾಡಿದ್ದಾರೆ, ಎಲ್ಲ ಒಂದು ದೇವರು ಅವರಿಗೆ ಆಯುರ್ ಆರೋಗ್ಯ ಕೊಟ್ಟು ಎಲ್ಲರೂ ಕಾಪಾಡಲಿ ಅಂತ ಹೇಳಿ ಕೇಳ್ಕೊಳ್ತಾ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀವಿ.
Congress K P K P C C ಕಾರ್ಯದರ್ಶಿ ಆಯಿನ ಇನಾಯತ್ ಅಲಿ ಆರ್ನ ಪುಟ್ಟುದಿನ ದಿನತ ಎಂಕುಲು ಶುಭಾಶಯನ ಆಶಯವನ್ನುಲ್ಲ. ಎಂಕುಲು ಮಾತೆರ್ಲ ಸೇರ್ದು ಆರೊಂಜಿ ಬಡವರ ಬಂಧು ಅಂಚದತ್ರ ಎಂಕುಲು ಆರ್ನ ಪಿರವು ಮಸ್ತ್ ಆರೆಗೋಸ್ಕರ ಮಸ್ತ್ ಏಪಲ ದೇವರ ನಟೊಂದುಲ್ಲ. ನನ ಆರು ದುಂಬುಗಾರು ಎಮ್ ಎಲ್ ಎ ಅವಡು ಬೊಕ್ಕ ಆರೆನ ಎಂಕಲ್ನ ಸುರತ್ಕಲ್ ಗುರುಪುರ ಕಾಂಗ್ರೆಸ್ ದ ನೇತ ಆರು ಒಂಜಿ ಎಮ್ ಎಲ್ ಎ ಆಂಡ ಪ್ರತಿ ಪಾಪದಕ್ಲಿಗೆಲ್ಲ ಒಂಜಿ ಬಾರಿ ಉಪಕಾರ ಇತ್ತಿನಂದು.
ಲಯನ್ಸ್ ಕ್ಲಬ್ ಮತ್ತು ಇನಾಯತ್ ಅಲಿ ಅಭಿಮಾನಿ ಬಳಗ ಹಾಗೂ ಆ, ನಮ್ಮ Prashant Netralaya, K M C hospital, blood donors ಇವರೆಲ್ಲರೂ ಸೇರಿ ಇವತ್ತೊಂದು ಉತ್ತಮವಾದ ಒಂದು ಜನಸ್ಪಂದನ ಕಾರ್ಯಕ್ರಮವನ್ನು ಇಟ್ಟಿದ್ದಾರೆ. ಇಂಥ ಒಂದು ಉತ್ತಮ ಕಾರ್ಯಕ್ರಮ ಮಾಡಿದ್ದಕ್ಕಾಗಿ ಇವರಿಗೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಿಜವಾಗಿಯೂ ಆ, ಒಂದು ಉತ್ತಮವಾದ ಎಲ್ಲರಿಗೂ ಮನಮೆಚ್ಚುವಂತಹ ಕಾರ್ಯಕ್ರಮ, ಅದಕ್ಕಾಗಿ ನಾನು ವಂದಿಸ್ತಾ ಇದ್ದೇನೆ. ಒಳಿತು ಮಾಡು ಮನುಷ್ಯ, ನೀನಿರುವುದು ಮೂರು ದಿನ ಅಂತ ಒಂದು ಮಾತಿದೆ. ಅದೇ ರೀತಿ ಮೂರು ದಿನದ ಬದುಕಿನಲ್ಲಿ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಎಂಬುದನ್ನು ಇವತ್ತಿನ ಯುವಕರೆಲ್ಲ ಸೇರಿ ನಮಗೊಂದು ಪಾಠ ಕಲಿಸಿದ್ದಾರೆ. ನಿಜವಾಗಿ ನಾವೆಲ್ಲ ಸೇರಿ ಈ ಭಾಗಕ್ಕೆ ಜನರ ಒಂದು ಆ, ಕಷ್ಟ ಸುಖಗಳಿಗೆ ಸ್ಪಂದಿಸುವಂಥ ಆಗೋಣ ಅಂತ ಹೇಳಿ ನಿಮಗೆಲ್ಲರಿಗೂ ಈ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದವರಿಗೆಲ್ಲರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅಲ್ಲ, ಅಭಿಮಾನಿಗೆ ಅಂತಂದಲ್ಲ, ಅವರೆಲ್ಲ ನನ್ನ ಸಹೋದರರು. ತುಂಬ ಒಂದು ಆ, ಚೆನ್ನಾಗಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಬೇರೆ ಬೇರೆ ಕಡೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕಾಗಿ ನಾನು ಅವರ ಅಭಿ ಅಭಾರಿಯಾಗಿದ್ದೇನೆ. ಅವರ ಋಣವನ್ನು ಯಾವ ರೀತಿ ತೀರಿಸಬೇಕೆಂಬುದು ನನಗೆ ಅರ್ಥ ಆಗ್ತಿಲ್ಲ. ನಿಜವಾಗಿ ತುಂಬ ಖುಷಿಯಾಗಿದೆ ಇವತ್ತಿನ ಕಾರ್ಯಕ್ರಮ ನೋಡಿ. ಇದು ಜನರಿಗೆ ಜನ ಜನರಿಗೆ ಸ್ಪಂದಿಸುವಂಥ ಕಾರ್ಯಕ್ರಮ. ನಿಜವಾಗಿ ಈ ಕಾರ್ಯಕ್ರಮ ಹುಟ್ಟುಹಬ್ಬ ಅಂತ ಅಲ್ಲ, ಎಲ್ಲ ಟೈಮ್ ಸಮಯದಲ್ಲಿ ಆಗ್ತಾ ಇರಬೇಕೆಂಬುದು ನನ್ನ ಒಂದು ಬಯಕೆಯಾಗಿದೆ.
ಇನಾಯತ್ ಅಲಿ ಅವರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ ಹಾಗೂ ದೇವರ ಆಶೀರ್ವಾದವನ್ನು ಕೋರ್ತೇನೆ. ಮುಂದಿನ ಚುನಾವಣೆಯಲ್ಲಿ ಅವರು ವಿನ್ನಾಗಿ ಬರಲಿ, ದೇವರು ಆಶೀರ್ವಾದಿಸಲಿ. ಯಾಕೆಂದರೆ ಅವರು ತುಂಬ ಹೆಲ್ಪ್ ಮಾಡ್ತಾರೆ, ತುಂಬ ಸೈಲೆಂಟ್ ಒಳ್ಳೆ ಮನುಷ್ಯ. ಅದಕ್ಕೆ ನಮ್ಗೆ ತುಂಬ ಖುಷಿಯಾಗಿದೆ. ಅದಕ್ಕೆ ಅವರಿಗೆ ದೇವರ ಆಶೀರ್ವಾದ ಕೊಟ್ಟು ಅವರು ಮುಂದಿನ ದಿನದಲ್ಲಿ ವಿನ್ ಆಗಲಿ ಅಂತ ವಿಶ್ ಮಾಡ್ತೇನೆ.
ಇವತ್ತು Inayat Ali ಅವರ ಹುಟ್ಟುಹಬ್ಬ. Inayat Ali ಅಂದರೆ ಎಲ್ಲರಿಗೊಂದು ಪ್ರೀತಿಯ ಒಂದು ವ್ಯಕ್ತಿ. ಯಾಕೆಂದರೆ ಅವರು ಯಾವಾಗಲೂ ಜನ ಸೇವೆ ಮಾಡಿಕೊಂಡು ಜ ಒಂದು ಪ್ರತಿಯೊಂದು ಪಾಪದವರ ಕಣ್ಣೊರೆಸುವಂಥ ಕೆಲಸವನ್ನು ಮಾಡಿಕೊಂಡು ಬರ್ತಿದ್ದಾರೆ. ಇವತ್ತು ನಾನು ಒಂದು ಪಂಚಾಯತಿ, ಗಂಜಿಮಠ ಪಂಚಾಯತಿಯ ಒಂದು ಅಧ್ಯಕ್ಷನಾಗಿದ್ದೇನೆ. ಅದಕ್ಕೆ ಅದಕ್ಕೆ ಸಹ ಮುಖ್ಯ ಕಾರಣ Inayat Ali ಸರ್. ಯಾಕೆಂದರೆ ನಮ್ಮಲ್ಲಿ ಇದು ಬಹುಮತ ಇರದಿದ್ರೂ ಕೂಡ ಇನಾಯತ್ ಅಲಿಯರ ಒಂದು ಜನಸೇವೆಯನ್ನು ನೋಡಿ ನನಗೆ ಮತವನ್ನು ಕೊಟ್ಟು ಇವತ್ತು ಅಧ್ಯಕ್ಷರನ್ನಾಗಿ ಅಧ್ಯಕ್ಷರಾಗಿದ್ದೇನೆ.
ಇನಾಯತ್ ಸರ್ ಬಗ್ಗೆ ಅವರು ಒಳ್ಳೆಯ ಜನಪ್ರತಿ, ನಮ್ಮ ಪಾಪದವರಿಗೆಲ್ಲ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಯಾರು ಬಂದ್ರೆ ಸಹ ಅವರನ್ನು ಹಿಂದೆ ಅಂತ ಕಳಿಸುದಿಲ್ಲ. ಮನೆಗೆ ಹೋದ್ರೆ ಸಹ ಒಳ್ಳೆ ಊಟೋಪಚಾರ, ಒಳ್ಳೆ ಇದರಲ್ಲಿ ಮಾತಾಡ್ತಾರೆ. ನಮ್ಮ ಮೇಲೆ ಮೇಲೆ ಜಾತಿ ಭೇದ ಎಂಬುದೇ ಇಲ್ಲ ಅವರ ಮೇಲೆ. ತುಂಬ ಹೆಮ್ಮೆ ಧೀಮಂತ ನಾಯಕ ಅವರು ನಮ್ದು. Wish happy birthday sir. ದೇವರು ಒಳ್ಳೇದು ಮಾಡಲಿ ಅವರಿಗೆ, ಸದಾ ದೇವರು ಒಳ್ಳೇದು ಮಾಡ್ತಾರೆ.